ಕಲಬುರಗಿ ತಾಲೂಕಿನ ಹೇರೂರು ಬಿ ಗ್ರಾಮದ ಸರ್ಕಾರಿ ಸ್ಮಶಾನ ಭೂಮಿಯನ್ನ ಬದಲಾವಣೆ ಮಾಡಿ ಶವ ಸಂಸ್ಕಾರ ಮಾಡಲು ಜಾಗವಿಲ್ಲದಂತೆ ಮಾಡಿರುವ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿ ಸ್ಮಶಾನ ಭೂಮಿಯನ್ನ ಗ್ರಾಮಸ್ಥರಿಗೆ ದೊರಕಿಸಿಕೊಡಬೇಕು ಅಂತ ಆಗ್ರಹಿಸಿ ಶಾಸಕ ಎಂ ವೈ ಪಾಟೀಲ್ ಹಾಗೂ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಲಚ್ಚಪ್ಪ ಜಮಾದಾರ್ ಅವರ ನೇತೃತ್ವದಲ್ಲಿ ಗ್ರಾಮಸ್ಥರು ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಇಂದು ಬೃಹತ್ ಪ್ರತಿಭಟನೆ ಮೆರವಣಿಗೆ ನಡೆಸಿದರು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನೆ ಸಂಚಾಲಕ ಭೀಮ್ಶಾ ಖನ್ನಾ, ಮಲ್ಲಿಕಾರ್ಜುನ್ ಗುಡುಬಾ, ಪಿಂಟು ಜಮಾದಾರ್, ಸೈಯದ್ ಮುಲ್ಲಾ ಸೇರಿದಂತೆ ಮತ್ತಿತರರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಕಲಬುರಗಿ ಫ್ಯಾಮಿಲಿ ರೆಸ್ಟೋರೆಂಟ್. ರುಚಿಯಾದ ಊಟ ಸೇವಿಸಲು ಒಮ್ಮೆ ಭೇಟಿ ನೀಡಿ. Humnabad main road, Mother Teresa ಆಸ್ಪತ್ರೆ ಎದುರುಗಡೆ, ಕಲಬುರಗಿ.
ನಿಗದಿಪಡಿಸಿದಂಥ ಏನು ಜಮೀನಿದೆ, ಆ ಜಮೀನಕ್ಕೆ ಕೆಲವು ಅತಿಕ್ರಮಣ ಮಾಡಿದ ಸಲುವಾಗಿ ಇವತ್ತ ಎಲ್ಲ ಜನತೆ ಹೇರೂರು ಗ್ರಾಮದ ನಾವು ಒಪ್ಪಿಸ್ತಾ ಇದ್ದೇವೆ. ಬಹುಶಃ ಅವರು ಕೂಡ ಈ ಜನರಿಗೆ ಭೇಟಿಯಾಗಿ ಹೋಗ್ಬೋದು ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಮತ್ತು ಈ ಹೋರಾಟಕ್ಕೆ, ಇದು ಹೋರಾಟ ಮಾಡೋ ಸಮಸ್ಯೆನೂ ಅಲ್ಲ, ಸರ್ಕಾರ ಜೈ ಜಮೀನಿದೆ, ಆದರೆ ಶವ ಸಂಸ್ಕಾರ ಮಾಡೋದು ಆದ್ಯತೆ ಮೇಲೆ ಕೊಡಬೇಕು. ಯಾವುದೇ ಸರ್ಕಾರ ಇದ್ದರೂ ಕೂಡ ಆದ್ಯತೆ ಮೇಲೆ ಕೊಡಬೇಕಾಗ್ತದೆ. ಒಂದು ವೇಳೆ ಅಲ್ಲಿ ಸರ್ಕಾರಿ ಜಮೀನು ಇಲ್ಲದೆ ಇಲ್ಲದೆ ಇದ್ದಲ್ಲಿ ಸರ್ಕಾರ ಇವತ್ತ ಅದರ ಕರ್ತವ್ಯ ಏನಂದ್ರೆ ಖರೀದಿ ಮಾಡಿ ಕೊಡುವಂಥ ಕೆಲವು ಕೆಲಸವು ಸರ್ಕಾರದ ಆದೇಶ ಇದೆ. ಆದ್ದರಿಂದ ಇದ್ದಂಥ ಜಮೀನು ಏನದ, ಇವತ್ತ ಯಾರು ಭೂಗಳ್ಳರು ಕಬಳಿಸಿದ್ದಾರೆ ಅವರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಇವತ್ತು ಆ ಭೂಮಿಯನ್ನ ಬಿಡಿಸಿಕೊಡಬೇಕು. ಮತ್ತು ಇದಕ್ಕೆ ನಾನು ಎಲ್ಲ ರೀತಿಯಿಂದ ನಾನು ಸಪೋರ್ಟ್ ನಿಮ್ಮ ಜೊತೆ ಇದ್ದೇನೆ. ನಿಮ್ಮ ಕೆಲಸ ನಾನು ಬೆಂಗಳೂರು ತನಕ ಹೋಗಿಯೂ ಕೂಡ ನಿಮ್ಮ ಸಮಸ್ಯೆಯನ್ನು ನಾನು ಬ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಿಮ್ಮ ಏನು ಇವತ್ತೇನು ಸತ್ಯಾಗ್ರಹದ ನ್ಯಾಯಯುತವಾದಂಥ ಬೇಡಿಕೆ ಇದೆ, ಆ ಬೇಡಿಕೆಗೆ ಸರ್ಕಾರ ಕೂಡ ಇವತ್ತು ಸ್ಪಂದನೆ ಮಾಡಬೇಕಾಗ್ತದೆ. ಆ ರೀತಿಯಿಂದ ನಾವು ನೀವು ಕೂಡಿ ಇವತ್ತು ಈ ಕೆಲಸವನ್ನು ಮಾಡೋಣ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ. ಮತ್ತು ಸರ್ಕಾರ ಅಂತ ಹೋಮ್ ಮಿನಿಸ್ಟರ್ ಇಲ್ಲಿ ಬಂದಿದ್ದಾರೆ, ಅವರು ಕೂಡ ಇದರ ಬಗ್ಗೆ, ಯಾಕಂದರೆ ಇದ್ದವ್ರ ಸಲುವಾಗಿ ಯಾರಾದರೂ ಮಾಡ್ಬೋದು, ಸತ್ತವ್ರ ಸಲುವಾಗಿ ನಾವು ಮುಂದೆ ಬಂದು ಕೆಲಸ ಮಾಡಬೇಕಾಗ್ತದೆ. ಆದ್ದರಿಂದ ನಾವು ಇದು ಗಂಭೀರ ಸಮಸ್ಯೆ ಅಂತ ನಾವು ಭಾವಿಸಿದ್ದೀವಿ. ಇದನ್ನು ನಾವು ಕೊನೆಯವರೆಗೆ ಹೋರಾಟದ ಮುಖಾಂತರ ಈ ಜಮೀನನ್ನು ಮತ್ತೆ ನಾವು ವಶಪಡಿಸಿಕೊಳ್ತೇವೆ ಅಂತೇಳಿ ನಿಮಗೆ ಆಶ್ವಾಸನೆ.
ಸರ್, ತಹಸೀಲ್ದಾರೇ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಇದನ್ನು ಜಿಲ್ಲಾಡಳಿತ ನ್ಯಾಯಾಲಯಕ್ಕೆ ಸೂಕ್ತ ದಾಖಲೆಗಳನ್ನು ನೀಡಿ ತಡೆಯಾಜ್ಞೆ ತೆರವುಗೊಳಿಸಬೇಕು. ಸದರಿ ಪ್ರಕರಣದಲ್ಲಿ ವಿಳಂಬ ನೀತಿ ಅನುಸರಿಸುತ್ತಿರುವ ತಹಸೀಲ್ದಾರರು ಹಾಗೂ ಎಡಿಎಲ್ಆರ್ ಅಧಿಕಾರಿಗಳಿಗೆ ಈ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಸದರಿ ಜಮೀನಿಗೆ ಸಂಬಂಧಿಸಿದ ಸಂಪೂರ್ಣ ದಾಖಲಾತಿಗಳೊಂದಿಗೆ ವರದಿ ಸಲ್ಲಿಸಲು ನಿರ್ದೇಶನ ನೀಡಬೇಕು. ಹೇರೂರು ಬಿ ಬಾರ್ ಒಂದು ಮತ್ತು ಎರಡುನೂರ ನಲವತ್ತು ಬಾರ್ ಎರಡು ಹಾಗೂ ಎರಡುನೂರ ಮೂವತ್ತೆಂಟು ಬಾರ್ ಒಂದು ಇದು ಸರ್ಕಾರಿ ಜಮೀನಾಗಿದ್ದು, ಇದರಲ್ಲಿ ಒಂದು ಎಕರೆ ಜಮೀನು ಶಾಲಾ ಕಟ್ಟಡಕ್ಕಾಗಿ ಜಿಲ್ಲಾಧಿಕಾರಿಗಳು ಕೂಡಲೇ ಮಂಜೂರು ಮಾಡಿಕೊಡಬೇಕು. ಹೇರೂರು ಬಿ ಗ್ರಾಮಕ್ಕೆ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಂಜೂರು ಮಾಡಿಕೊಡಬೇಕು. ದವಾಖಾನೆ ಅಲ್ಲಿ ದೊಡ್ಡ ಒಂದು ಸಂಖ್ಯೆಯಲ್ಲಿ ಇವತ್ತು ಹತ್ತು ಸಾವಿರ ಜನ ಇರುವಂಥ ಒಂದು ಗ್ರಾಮದಲ್ಲಿ ಯಾವುದೇ ಸರ್ಕಾರಿ ಆಸ್ಪತ್ರೆಗಳಿಲ್ಲ. ಯಾವುದೋ ಒಂದು ಕೇಂದ್ರ ಇದೆ, ಅಲ್ಲಿ ಯಾರು ವೈದ್ಯರೇ ಹೋಗಲ್ಲ. ಇಂಥ ಪರಿಸ್ಥಿತಿ ಇವತ್ತು ಕಲಬುರಗಿಯಿಂದ ಐವತ್ತು ಕಿಲೋಮೀಟರ್ ದೂರ ಇದೆ. ಈ ಕಲಬುರಗಿಯಿಂದ ಒಂದು ಬೇರೆ ಕಡೆ ರಸ್ತೆ ಸಂಪರ್ಕ ಇರಲಾರ್ದಂಥ ಗ್ರಾಮ ಹೇರೂರು ಬಿ ಗ್ರಾಮ. ಅಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸರ್ಕಾರಿ ಶಾಲೆ ಕೂಡಲೇ ಮಾಡಿಕೊಡ್ಬೇಕಂತ ಹೇಳ್ತಾ, ಇನ್ನೊಂದು ಬೇಡಿಕೆ ಏನಪ್ಪಾ ಅಂದ್ರೆ, ಹೇರೂರು ಬಿ ಗ್ರಾಮದಲ್ಲಿ ಸಾರ್ವಜನಿಕ ಗ್ರಂಥಾಲಯ ಶಾ ಒಂದು ಶಾಲೆಯ ಕೋಣೆಯಲ್ಲಿ ನಡೆಸುತ್ತಿದ್ದಾರೆ. ಸದರಿ ಗ್ರಂಥ ಜಿಲ್ಲಾಧಿಕಾರಿಗಳಲ್ಲಿ ನಾವು ಮನವಿ ಮಾಡ್ಕೋತಾ ಇದ್ದೇವೆ. ಇದು ನಮ್ಮ ಬೇಡಿಕೆಗಳನ್ನು ಆದಷ್ಟು ಬೇಗ ಈಡೇರಿಸಬೇಕು. ಇಲ್ಲದೆ ಇದ್ರೆ ನಾವು ಮುಂಬರುವ ದಿನಗಳಲ್ಲಿ ರಸ್ತಾ ರೋಕೋ ಉಗ್ರವಾದ ಹೋರಾಟಗಳನ್ನ ನಾವು ಮಾಡ್ಕೋಬೇಕಾದಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಹೇರೂರು ಬಿ ಗ್ರಾಮದ ಸ್ಮಶಾನ ಭೂಮಿ ಕಬ್ಜಾ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ ದುಷ್ಟರು, ಇವತ್ತು ಅವರನ್ನ ಅವರ ಮೇಲೆ ಎಫ್ I R ಆಗ್ಬೇಕು. ಒಂದು ಅರ್ಜಿ ಕೊಟ್ಟಾರ, ಆದ್ರೂ ಕೂಡ ಅಲ್ಲಿ ಎಫ್ I R ಆಗಿಲ್ಲ. ಈ ಕೂಡಲೇ ಅವರಿಗೆ ಎಫ್ I R ಮಾಡಿ ಕೇಸ್ ಮಾಡಿ ಅವರಿಗೆ ಒದ್ದು ಜೈಲಿಗೆ ಕಳಿಸ್ಬೇಕಂತ ಈ ಸಂದರ್ಭದಲ್ಲಿ ಆಗ್ರಹಿಸಿ, ಈ ಒಂದು ಪ್ರಕರಣದಲ್ಲಿ ಏನು ಕೊಟ್ಟಿ ದಾಖಲಾತಿ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ, ಸುಳ್ಳು ನಕಾಶ ತಯಾರಿ ಮಾಡಿಕೊಟ್ಟಿದ್ದಾರೆ, ಅಂತ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಿ ಅವರಿಗೆ ಜೈಲಿಗೆ ಕಳಿಸೋ ಕೆಲಸ ಇವತ್ತು ಜಿಲ್ಲಾಧಿಕಾರಿಗಳು ಮಾಡ್ಬೇಕಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಅದು ಅಲ್ಲದೆ ಇವತ್ತು ಏನು ಈ ಸುಳ್ಳು ದಾಖಲೆಗಳನ್ನ ತೆಗೆದುಕೊಂಡು ನ್ಯಾಯಾಲಯದಲ್ಲಿ ಸ್ಟೇಯನ್ನ ತಂದಿದ್ದಾರೆ. ಅವರ ತಂದಂತ ಸ್ಟೇಗೆ ಇವತ್ತು ಸರ್ಕಾರಿ ಜಮೀನು ಇರೋದ್ರಿಂದ ತಹಸೀಲ್ದಾರರು ಮತ್ತೆ ಭೂಮಾಪನ ಇಲಾಖೆಯ ಎ ಡಿ ಎಲ್ ಆರ್ ಅವರು ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನು ಆ ಕೋರ್ಟ್ಗೆ ಕೊಟ್ಟು ಇವತ್ತು ಆ ಸ್ಟೇಯನ್ನ ವೆಕೆಟ್ ಮಾಡಬೇಕು. ಇವತ್ತು ಸರ್ಕಾರಿ ಜಮೀನು ಇರೋದ್ರಿಂದ ಇವತ್ತು ಸರ್ವೆ ಆಗ್ಯದ, ತಹಸೀಲ್ದಾರ್ ಬಂದು ವಿಸಿಟ್ ಕೊಟ್ಟರ, ಎಲ್ಲ ಕೊಟ್ಟರ. ಆದ್ರೂ ಕೂಡ ತಹಸೀಲ್ದಾರರು, ಭೂಮಾಪನ ಇಲಾಖೆ ಅಧಿಕಾರಿಗಳು ಇವತ್ತು ವಿಳಂಬ ನೀತಿ ಅನಿಸ್ತಾ ಇದ್ದಾರೆ. ಇವತ್ತು ಅವ್ರ ಬಳಿ ಏನೋ ಲಂಚ ತಿಂದಂಗೆ ಕಾಣಿಸ್ತಾರ, ಇವತ್ತು ಅವ್ರ ಬಳಿ ಏನೋ ದುಡ್ಡು ತಿಂದಂಗೆ ಕಾಣಿಸ್ತಾರ. ಅವ್ರೇನಪ್ಪ ಅಂದ್ರೆ ಈ ಕೆಲಸ ಮುಂದುವರ್ಸ್ತಾ ಇಲ್ಲ, ದಾಖಲಾತಿ ಅಲ್ಲೇ ಮುಚ್ಚಿಟ್ಟಾರ. ಅದಕ್ಕೆ ಅದನ್ನ ಪರಿಶೀಲನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಏನು ಗ್ರಾಮದಲ್ಲಿ ಯಾರಾದರೂ ಅಂತ್ಯ ಆದ್ರೆ, ಯಾರಾದ್ರೂ ಇವತ್ತು ಸತ್ರಪ್ಪ ಅಂದ್ರ ಅಲ್ಲಿ ಸ್ಟೇ ತಂದಾರೆ. ಈಗ ನಾವೇನಪ್ಪ ಅಂದ್ರೆ ಗ್ರಾಮಸ್ಥರು ಹೋಗಿ ಅಲ್ಲಿ ಮಣ್ಣು ಮಾಡಕ್ ಹೋದ್ರ ಇವತ್ತು ಕೋರ್ಟ್ನಾಗ ನಮ್ಮ ಮ್ಯಾಗ ಕೇಸ್ ಹಾಕ್ತಾರೆ. ಇವತ್ತು ಸುಮಾರು ಎಂಟು ಮಂದಿ ಮ್ಯಾಗ ಕೇಸ್ ಹಾಕ್ಯಾರ, ಯಾರು ಮುಂದಾಗಿ ಓಡಾಡ್ತಾ ಇದಾರೆ. ಈಗ ಮತ್ತಲ್ಲಿ ನಾವು ಮಣ್ಣು ಮಾಡಕ್ ಹೋದ್ರೆ ನಮ್ಮ ಮ್ಯಾಗ ಕೇಸ್ ಹಾಕ್ತಾರ. ಅದಕ್ಕೆ ನಾವೇನಪ್ಪ ಅಂದ್ರೆ ನಮ್ಮ ಹೇರೂರು ಗ್ರಾಮದಾಗ ಯಾರಾದ್ರೂ ಸತ್ರಂದ್ರ ನೇರವಾಗಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಆ ಶವವನ್ನ ತಂದು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇಟ್ಟು ಬಿಡ್ತೇವೆ. ಅಷ್ಟರ ಒಳಗಡೆ ಆ ಒಂದು ಏನು ಸ್ಟೇ ಇದೆ ಅದನ್ನ ವೆಕೆಂಟ್ ಮಾಡಿಸ್ಬೇಕು. ಇವತ್ತು ಅಲ್ಲಿ ಸರಿಯಾದ ದಾಖಲಾತಿಗಳನ್ನ ಕೋರ್ಟಿಗೆ ಸಬ್ಮಿಟ್ ಮಾಡಬೇಕು. ಒಂಬತ್ತು ಎಕರೆ ಜಮೀನ್ದಾಗ ಇಲ್ಲಿಗಲ್ ಆಗಿ ಬಂದು ಸೇರ್ಪಡೆ ಮಾಡಿ ಐದೂವರೆ ಎಕರೆ ಮಾರ್ಕೊಂಡ್ ತಿಂದಾರ. ಇನ್ನು ಉಳಿದಿದ್ದು ಒಂದ್ ಎಕರೆ ಸ್ಮಶಾನ ಭೂಮಿ, ಒಂದ್ ಎಕರೆ ಮೂವತ್ತು ಗುಂಟೆ, ಒಂದ್ ಎಕರೆ ಏನಪ್ಪಾ ಅಂದ್ರೆ ಕಸ ವಿಲೇವಾರಿ ಘಟಕ. ಈ ಜಮೀನು ಆದಷ್ಟು ಬೇಗ ಆ ಏನಪ್ಪಾ ಅಂದ್ರೆ ಕ್ಲಿಯರ್ ಮಾಡಿ ಗ್ರಾಮಸ್ಥರಿಗೆ ಮುಕ್ತವಾಗಿ ಶವ ಸಂಸ್ಕಾರ ಮಾಡಿ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಆಗ್ರಹಿಸಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಎ ಡಿ ಸಿ ಅವರವರಿಗೆ ನಾವು ಗ್ರಾಮಸ್ಥರ ಪರವಾಗಿ ನಾವೆಲ್ಲ ಮನವಿ ಪತ್ರವನ್ನ ಕೊಡ್ತಾ ಇದ್ದೇವೆ. ಆದಷ್ಟು ಬೇಗ ಈ ಒಂದು ಪ್ರಕರಣಕ್ಕೆ ಇತ್ಯರ್ಥ ಆಡ್ಬೇಕಂತ ಅವ್ರ ಬಳಿ ಮನವಿ ಮಾಡ್ತಾ ಇದ್ದೇವೆ.
Sir okay.